ತಗೊಂಡ್ಬಿಡ್ತೀನಿ. ಸಂದೀಪ್ ಪಾಟೀಲ್ರೆ, ಅಕಸ್ಮಾತ್ ತಾವು ಮುಖ್ಯಮಂತ್ರಿಗಳ ಲೀಗಲ್ ಟೀಮ್ನಲ್ಲಿದ್ದಿದ್ರೆ ಈ ರೀತಿಯಾದ ಒಂದು ಸಜೆಷನ್ ಕೊಟ್ಟು ಕೊಡ್ತಿದ್ರ ಈ ಹಂತದಲ್ಲಿ ನಾನು ಕೇಳೋದು?
ಇದು ಆ್ಯಸ್ ಅ ಪ್ರೊಫೆಷ್ನಲ್ ಅವ್ರದ್ದೇ ಆದ ಒಂದು ಸ್ಟ್ರಾಟಜೀಸ್ ಇರುತ್ತೆ, ಅವ್ರದ್ದೇ ಆದ ಒಪಿನಿಯನ್ ಇರುತ್ತೆ.
ಹ್ಮ್
ಅದ್ರ ಮೇಲೆ ನಾನು ಕಮೆಂಟ್ ಮಾಡೋದು ಅಷ್ಟು ಸರಿಯಲ್ಲ ಅಂತ ನನಗೆ ಕಾಣುತ್ತೆ. ಆದರೆ ಬಹುಶಃ ಇದು ಸ್ವಲ್ಪ ಕೋರ್ಟಿನ ವ್ಯಾಪ್ತಿ ಬಿಟ್ಟು ರಾಜಕೀಯವಾಗಿ ನೋಡೋಂಗಿದ್ರೆ, ನಾನು ಮೂರು ತಿಂಗಳ ಹಿಂದೆ ಮಾಡಿದರೆ ಪಬ್ಲಿಕ್ ಪರ್ಸೆಪ್ಷನಲ್ಲಿ ಅದು ಭಾಳ ಪ್ಲೇಔಟ್ ಆಗಿರೋದು ಅಂತ ನನ್ನ ಅಭಿಪ್ರಾಯ.
ಓಕೆ,
ಬಟ್ ಲೀಗಲಿ ಅದು ಕೊಟ್ಟರು ಕೂಡ, ವಾಪಸ್ ಕೊಟ್ಟರು ಕೂಡ ಏನೂ ಎಫೆಕ್ಟ್ ಆಗಲ್ಲ. ನಾವು ಹೆಗಡೆ ಅವ್ರು ಯಾವ ರೀತಿ ಹೇಳಿದ್ರು ಅದು ಕರೆಕ್ಟು. ಲೀಗಾಲಿಟಿನೇ ಬೇರೆ, ಪಬ್ಲಿಕ್ ಪರ್ಸೆಪ್ಷನ್ನೇ ಬೇರೆ. ಸೊ ಇವರು ಮೂರು ತಿಂಗಳು ಮುಂಚೆ ಕೊಟ್ಟಿದ್ರು ಕೂಡ ಕೇಸ್ ಮುಂದುವರಿಬೋದಿತ್ತೇನೋ, ಬಟ್ ಅದರ ಪಬ್ಲಿಕ್ ಪರ್ಸೆಪ್ಷನಲ್ಲಿ ಚೇಂಜ್ ಆಗುತ್ತೆ.
ಅಲ್ಲ ಅಲ್ಲಲ್ಲ ನಾನು ಹೇಳೋದು ಸಿದ್ದರಾಮಯ್ಯನವರ ಪತ್ನಿ ವಾಪಸ್ ಕೊಟ್ಟಿದ್ದ ಇಂಪ್ಯಾಕ್ಟ್ ಏನೂ ಆಗಲ್ಲ ಲೀಗಲಿ. ಮೂಡಾದವ್ರು ತಗೊಂಡ್ರಲ್ಲ ಕೊಟ್ಟ ತಕ್ಷಣ.
ಈಗ malafides cannot be alleged against authority.
Okay,
ಅವರು ಅಥಾರಿಟಿ ಇರೋದ್ರಿಂದ ಅವರು ಯಾವುದೇ ಒಂದು ಅಲಾಟ್ಮೆಂಟ್ ಮಾಡಿದಾಗ ಒಬ್ಬ ಅಲಾಟಿ ನನಗಿದು ಬೇಡ ಅಂತ ವಾಪಸ್ ಕೊಟ್ಟರೆ ನ್ಯಾಚುರಲಿ ಫೋರ್ಸ್ಫುಲಿ ನೀವು ತಗೋ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಒಂದು ಫಿಫ್ಟಿ ಫಿಫ್ಟಿ ಸ್ಕೀಮಲ್ಲಿ ಅವ್ರಿಗೆ ಸೈಟ್ ಕೊಡಬೇಕು ಅಥವಾ ಕಾಂಪನ್ಸೇಷನ್ ಕೊಡಬೇಕು.
ಓಕೆ,
ಒಂದು ಸತಿ ಸೈಟನ್ನು ವಾಪಸ್ ತೊಗೊಂಡ್ಮೇಲೆ ಅವ್ರು ಕಾಂಪನ್ಸೇಷನ್ ಕೊಡ್ಬೋದೇನೋ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್.